ಬಂಧುಗಳೇ, ನಮಸ್ಕಾರಗಳು. ಕಾನನದ ಕಾವ್ಯ ಭಾವಗೀತೆ. ಇಬ್ಬನಿ ತಬ್ಬಿನ ಎಳೆಯಲಿ ರವಿತೇಜ ಕಣ್ಣ ತೆರೆದು, ಬಾನಕೋಟಿ ಕಿರಣ ಇಳಿದು ಬಂತು ಭೂಮಿಗೆ, ಇಳಿದು ಬಂತು ಭೂಮಿಗೆ. ಕಾಡು ಹಕ್ಕಿ ಕೂಗಿ ಇಂಪಾದ ಗಾನವು, ಗಾಳಿ ಬೀಸಿ ಬೀಸಿ ಮಧುರ ಮಧುರ ತಾಣವು, ಬೆಳ್ಳಕ್ಕಿ ತೂಗಿ ಪಲ್ಲಕ್ಕಿ ಕಣ್ಣಲ್ಲಿ ಭಾವವು ಕುಕ್ಕಿ, ಮೊಲ್ಲೆ ಮರುಗ ಜಾಜಿ ಸೊಗಸು ಅರಳಿ, ಕಾನನದ ಕಾವ್ಯ, ಕಾನನದ ಕಾವ್ಯ. ಇಬ್ಬನಿ ತಬ್ಬಿನ ಇಳೆಯಲಿ ರವಿತೇಜ ಕಣ್ಣ ತೆರೆದು, ಬಾಣಕೋಟಿ ಕಿರಣ ಇಳಿದು ಬಂತು ಭೂಮಿಗೆ, ಇಳಿದು ಬಂತು ಭೂಮಿಗೆ. ದೂರ ನಿಂತ ಬೆಟ್ಟ ಗಂಭೀರ ಮೌನವು, ಟೊಂಗೆ ಟೊಂಗೆ ಸೇರಿ ಹಸಿ ಹಸಿ ರಲಾಸ್ಯವು, ಅತ್ತಿತ್ತ ದಾರೆ ಚಲ್ಲುತ್ತ ಧುಮುಕಿ ನದಿಯು ಓಡುತ್ತ, ಅತ್ತಿತ್ತ ಧಾರೆ ಚಲ್ಲುತ್ತ ಧುಮುಕಿ ನದಿಯು ಓಡುತ್ತ, ಅವು ಹರಿದ ರೀತಿ ಚಲುವಾಗಿ ಹರಿವ ಕಾವೇರಿಯ ನಾಟ್ಯ, ಕಾವೇರಿಯ ನಾಟ್ಯ. ಇಬ್ಬನಿ ತಬ್ಬಿನ ಇಳೆಯಲಿ ರವಿತೇಜ ಕಣ್ಣ ತೆರೆದು, ಬಾನಕೋಟಿ ಕಿರಣ ಇಳಿದು ಬಂತು ಭೂಮಿಗೆ, ಇಳಿದು ಬಂತು ಭೂಮಿಗೆ.